ಹಗಲೂ ರಾತ್ರಿ ಪ್ರಧಾನಿ ಮೋದಿ ಹಾಗೂ ಬಿಜೆಪಿಯ ಗುಣಗಾನ ಮಾಡುವಂಥ ರಿಪಬ್ಲಿಕ್ ಟಿವಿ ಹಾಗೂ ಅದರ ಸಂಪಾದಕರಿಗೆ ಬಿಜೆಪಿ ಸರ್ಕಾರ ದೊಡ್ಡ ಬಹುಮಾನವನ್ನು ಕೊಟ್ಟಿದೆ. ಅದರ ವಿರುದ್ಧದ TRP ವಂಚನೆ ಕೇಸನ್ನೇ ಬಿಟ್ಟು ಬಿಟ್ಟಿದೆ. ಕೋರ್ಟ್ ಕೂಡ ಅದನ್ನ ಹಿಂತೆಗೆದುಕೊಳ್ಳುವಂಥ ನಿರ್ಧಾರಕ್ಕೆ ಎಸ್ ಅಂತ ಹೇಳಿದೆ. ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳ್ತಾನೆ ಪ್ರಧಾನಿ ಮೋದಿ ಈ ದೇಶಕ್ಕೆ ಇಂಥ ಅದೆಷ್ಟು ಅಚ್ಚರಿಗಳನ್ನ ನೀಡಿಬಿಟ್ರು. ತಮ್ಮ ಜೊತೆ ಸೇರಿದಂಥ ಅದೆಷ್ಟು ಮಹಾಭ್ರಷ್ಟರನ್ನ ಪರಿಶುದ್ಧಗೊಳಿಸ್ಬಿಟ್ರು. ಆದ್ರೆ ದೇಶದಲ್ಲಿ ಸತ್ಯ ಹೇಳ್ತಿರುವಂಥ ಪತ್ರಕರ್ತರು ಹಾಗೂ ಸಂಸ್ಥೆಗಳು ಮಾತ್ರ ನಿರಂತರ ಕಿರುಕುಳವನ್ನ ಎದುರಿಸುತ್ತಲೇ ಇವೆ. ಇದು ಯಾವ ರೀತಿಯ ರಾಜಕೀಯ, ಅದೆಂಥ ಆಡಳಿತ? ಅದು 2020 ಹಂಸ ರಿಸರ್ಚ್ ಗ್ರೂಪ್ನ ಕೆಲವು ಉದ್ಯೋಗಿಗಳು ನಿರ್ದಿಷ್ಟ ಟಿವಿ ಚಾನೆಲ್ಗಳನ್ನು ವೀಕ್ಷಿಸೋದಿಕ್ಕೆ ಜನರಿಗೆ ಹಣ ಪಾವತಿಸೋ ಮೂಲಕ ಮಾದರಿ ಮೀಟರಿಂಗ್ ಸೇವೆಗಳನ್ನ ತಮಗ್ ಬೇಕಾದ ಹಾಗೆ ನಿರ್ವಹಿಸ್ತಿದ್ದಾರೆ ಅಂತ ಮುಂಬೈ ಅಪರಾಧ ವಿಭಾಗ ಪತ್ತೆ ಮಾಡಿದಾಗ TRP ಹಗರಣ ಪ್ರಕರಣ ಬೆಳಕಿಗೆ ಬಂತು. ತಾನು ಮನೆಗಳಿಗೆ ಹಣ ನೀಡೋ ಮೂಲಕ ಕೆಲವು ಟಿವಿ ಚಾನೆಲ್ಗಳ TRPಯನ್ನ ಹೆಚ್ಚಿಸ್ತಾ ಇದ್ದಿದ್ದನ್ನ ಸ್ವತಃ ಬಹಿರಂಗಪಡಿಸಿದಂತಹ ವಿಶಾಲ್ ವೇದ್ ಭಂಡಾರಿ ಎಂಬಾತನನ್ನ ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಯಿತು. ಪ್ರಕರಣದ ಕುರಿತು ವಿಚಾರಣೆಯನ್ನ ಕೈಗೊಂಡಾಗ ಮನೆಯ ಮಾಲೀಕರು ತಾವು ನೋಡ್ದಿದ್ರು ಕೂಡ ತಮ್ಮ ಟಿವಿ ಸೆಟ್ಗಳನ್ನ ನಿರ್ದಿಷ್ಟ ಚಾನೆಲ್ಗಳಿಗೆ ಬದಲಾಯಿಸೋದಿಕ್ಕೆ ಹಣ ಸ್ವೀಕರಿಸಿದ್ದಾರೆ ಅಂತ ಒಪ್ಕೊಂಡಿದ್ರು. ಮುಂಬೈ ಕ್ರೈಮ್ ಬ್ರಾಂಚ್ ನವೆಂಬರ್ 2020ರಲ್ಲಿ ಪ್ರಕರಣದ ಕುರಿತು ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿತು. ಈ ಹಗರಣದಿಂದ ರಿಪಬ್ಲಿಕ್ ಟಿವಿ ಚಾನೆಲ್ ವೀಕ್ಷಕರ ಸಂಖ್ಯೆಯನ್ನ ಹೆಚ್ಚಿಸಿಕೊಂಡು ಹೆಚ್ಚಿನ ಆದಾಯ ಗಳಿಸಿತು ಅಂತ ಉಲ್ಲೇಖ ಮಾಡಲಾಗಿದೆ. ಪ್ರಕರಣದಲ್ಲಿ 10ಕ್ಕೂ ಹೆಚ್ಚು ಮಂದಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಪ್ರಕರಣದ ಎಲ್ಲಾ ಆರೋಪಿಗಳಿಗೂ ಜಾಮೀನು ಮಂಜೂರಾಯಿತು. ಅರ್ಣಬ್ ಗೋಸ್ವಾಮಿ ಮತ್ತು ಟೆಲಿವಿಷನ್ ರೇಟಿಂಗ್ ನೀಡುವಂತಹ ಬಾರ್ಕ್ ಸಂಸ್ಥೆಯ ಮಾಜಿ ಮುಖ್ಯಸ್ಥ ಪಾರ್ಥೋದಾಸ್ ಗುಪ್ತಾ ನಡುವಿನ ವಾಟ್ಸ್ಆಪ್ ಸಂಭಾಷಣೆ ಅಂತ ಹೇಳಲಾದ 500 ಪುಟಗಳ ದಾಖಲೆ ಕೂಡ 2021ರಲ್ಲಿ ಟ್ವಿಟ್ಟರ್ನಲ್ಲಿ ಭಾರಿ ಸದ್ದೆಬ್ಬಿಸಿತು. ಕೆಲವು ಆಂಗ್ಲ ಮಾಧ್ಯಮಗಳು ಆ ವಿಚಾರವನ್ನ ಎತ್ಕೊಂಡು ವರದಿ ಮಾಡಿದ್ವು. ಯಥಾ ಪ್ರಕಾರ ನಮ್ಮ ಈ ಮಡಿಲ ಮೀಡಿಯಾಗಳು ಏನೂ ಗೊತ್ತೇ ಇಲ್ಲ ಅನ್ನುವಂತೆ ಒಂದೇ ಒಂದು ಮಾತನ್ನ ಕೂಡ ಅದ್ರ ಬಗ್ಗೆ ಆಡದೆ ಜಾಣ ಮೌನವನ್ನು ವಹಿಸಿದ್ವು. ಈಗ ಪ್ರಕರಣವನ್ನ ಹಿಂಪಡೆಯೋದಿಕ್ಕೆ ಮುಂಬೈ ನ್ಯಾಯಾಲಯ ಮುಂಬೈ ಪೊಲೀಸ್ ಕ್ರೈಂ ಬ್ರಾಂಚ್ಗೆ ಬುಧವಾರ ಅನುಮತಿ ನೀಡಿರೋದಾಗಿ ವರದಿಯಾಗಿದೆ. ವಿಚಾರಣೆಯನ್ನ ಮುಂದುವರಿಸೋದ್ರಿಂದ ಆರೋಪಿಗಳಿಗೆ ಶಿಕ್ಷೆ ಆಗೋದಿಲ್ಲ, ಬದಲಿಗೆ ನ್ಯಾಯಾಲಯದ ಸಮಯ ವ್ಯರ್ಥ ಆಗತ್ತೆ ಅಂತ ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ಶಿಶಿರ್ ಹಿರಾಯ್ ತಿಳಿಸಿದ ನಂತರ ನ್ಯಾಯಾಲಯ ಕೇಸನ್ನ ಹಿಂಪಡೆಯೋದಿಕ್ಕೆ ಅನುಮತಿ ನೀಡಿದೆ ಅಂತ ತಿಳಿದು ಬಂದಿದೆ. ಮುಂಬೈ ಪೊಲೀಸರ FIR ಅನ್ನು ಆಧರಿಸಿ ಇಡಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನು ದಾಖಲಿಸಿತ್ತು. ತನ್ನ ತನಿಖಾ ವರದಿಯಲ್ಲಿ ಪ್ರಕರಣದಲ್ಲಿ TRP ಸಂಖ್ಯೆಗಳನ್ನ ದುರ್ಬಳಕೆ ಮಾಡಿದ ಆರೋಪದಿಂದ ರಿಪಬ್ಲಿಕ್ ಟಿವಿ ಮತ್ತು ರಿಪಬ್ಲಿಕ್ ಭಾರತ್ ಅನ್ನ ಇಡಿ ಈಗಾಗಲೇ ಮುಕ್ತಗೊಳಿಸಿತ್ತು. ಸೆಕ್ಷನ್ 321ರ ಅಡಿಯಲ್ಲಿ ಪ್ರಕರಣವನ್ನ ಹಿಂಪಡೆಯೋದಕ್ಕೆ ಅವಕಾಶ ನೀಡುವಂತೆ ಕ್ರೈಂ ಬ್ರಾಂಚ್ ನವೆಂಬರ್ 2023ರಲ್ಲಿ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿತ್ತು.
ಮುಂಬೈ ಪೊಲೀಸ್ ತನಿಖೆಯಲ್ಲಿನ ವಿರೋಧಾಭಾಸಗಳು ಸೇರಿದಂತೆ ವಿವಿಧ ಅಂಶಗಳನ್ನು ಪರಿಗಣಿಸಿ ರಾಜ್ಯ ಗೃಹ ಇಲಾಖೆ ಈ ಒಂದು ಪ್ರಕರಣವನ್ನ ಹಿಂಪಡೆಯೋದಕ್ಕೆ ನಿರ್ಧಾರ ಕೈಗೊಂಡಿದೆ ಅಂತ ಅರ್ಜಿಯಲ್ಲಿ ತಿಳಿಸಲಾಗಿತ್ತು. ಪ್ರಕರಣದ ಕುರಿತು ಆಲಿಸಿದಂಥ ನ್ಯಾಯಾಲಯವು ಬುಧವಾರ ಪ್ರಕರಣವನ್ನ ಹಿಂಪಡೆಯೋದಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿತು. ಅರ್ಜಿಯನ್ನ ಹಿಂಪಡೆಯೋದಕ್ಕೆ ಅನುಮತಿ ನೀಡುವಂತಹ ಆದೇಶವನ್ನ ಜಾರಿಗೊಳಿಸಿತು. ಹೇಗಿದೆ ನೋಡಿ ಬಿಜೆಪಿಯ ಈ ಸೇವಾ ಮಹಾತ್ಮೆ. ಬಿಜೆಪಿ ಸೇವೆಯಲ್ಲಿದ್ರೆ, ಸದಾ ಬಿಜೆಪಿಯನ್ನ ಮೋದಿಯನ್ನ ಹಾಡಿ ಹೊಗಳ್ಕೊಂಡಿದ್ರೆ ಅದ್ರ ಫಲ ಇದ್ದೇ ಇರುತ್ತೆ ಅಂತ ಆಯ್ತಲ್ಲ. ಅರ್ನಬ್ ಅದೆಷ್ಟು ಬಾರಿ ವಿಪಕ್ಷಗಳ ಬಗ್ಗೆ ಸುಳ್ಳುಗಳನ್ನ ಹೇಳಿದಾರೋ ಲೆಕ್ಕಾನೇ ಇಲ್ಲ ಅದಕ್ಕೆ. ಮತ್ತು ಮೋದಿ ಗುಣಗಾನದಲ್ಲಿ ನಿರಂತರವಾಗಿ ತೊಡಗಿದ್ದಂಥ ವ್ಯಕ್ತಿ ಆತ. ಇದ್ರ ಪರಿಣಾಮ ಸುಳ್ಳು TRP ಕೇಸ್ನಿಂದ ಈಗ ಮುಕ್ತಿ ಸಿಕ್ಕಿದೆ ಅವರಿಗೆ. ತಪ್ಪು ಹಾದಿಯಲ್ಲಿ ತನ್ನ ಚಾನೆಲ್ನ TRPಯನ್ನು ಹೆಚ್ಚಿಸಿಕೊಂಡಿದ್ದ ಆರೋಪ ಹೊತ್ತಿದಂಥ ವ್ಯಕ್ತಿ ಈಗ ನಿರಾಳನಾಗ್ಬಿಟ್ಟಿದ್ದಾರೆ. ಇದಕ್ಕೂ ಮೊದಲೇ ಇಡಿ ಕೂಡ ಅರ್ನಬ್ ವಿರುದ್ಧದ ಕೇಸನ್ನ ಕೈಬಿಟ್ಟಿದೆ. ಅದಕ್ಕೆ ವಿಪಕ್ಷಗಳ ನಾಯಕರ ವಿರುದ್ಧ ಹೋಗೋದಕ್ಕೆ ಸಮಯ ಸಾಲ್ತಾ ಇಲ್ಲ. ಇನ್ನು ಅರ್ನಬ್ ವಿರುದ್ಧ ಕ್ರಮ ಕೈಗೊಳ್ಳೋದಾದ್ರೆ ಯಾವಾಗ? ಬಿಜೆಪಿ ಸಾನ್ನಿಧ್ಯದಲ್ಲಿ ಮೋದಿ ಶ್ಲಾಘನೆಯಲ್ಲಿ ಇದ್ದವರಿಗೆ ಹೀಗೆ ಪರಿಶುದ್ಧವಾಗುವಂತಹ ಯೋಗ ಇರೋದು ಇದು ಹೊಸದೇನಲ್ಲ. ಇದು ಅರ್ನಬ್ ವಿಚಾರದಲ್ಲಿ ಅದು ಈಗ ಮತ್ತೊಮ್ಮೆ ಸಾಬೀತಾದಾಗಿದೆ ಅಷ್ಟೆ. ಬಿಜೆಪಿಯ ಜನರು ಅಂತ ಅನ್ಸ್ಕೊಳ್ಳೋ ಮೂಲಕ ಎಂಥ ಕಡು ಭ್ರಷ್ಟರು ಕೂಡ ಶುದ್ಧರಾಗುವಂತಹ ಜಾದು ಇತ್ತೀಚಿನ ವರ್ಷಗಳಲ್ಲಿ ಬಹಳ ಜೋರಾಗಿನೇ ನಡ್ಕೊಂಡು ಬಂದಿದೆ. ವಿಪಕ್ಷಗಳನ್ನ ಹೆದರ್ಸೋದು, ಅವ್ರ ನೆತ್ತಿಯ ಮೇಲೆ ED, IT, CBI ಒಂದು ತೂಗುಗತ್ತಿಯನ್ನ ಬಿಡೋದು, ಆ ಮೂಲಕ ಅವರನ್ನ ತನ್ನ ಬುಟ್ಟಿಗೆ ಹಾಕೊಳ್ಳೋದು, ಇದನ್ನೇ ಬಿಜೆಪಿ ಉದ್ದಕ್ಕೂ ಮಾಡ್ಕೊಂಡು ಬಂದಿದೆ. ಮೊನ್ನೆ ಅಷ್ಟೇ TMCಯ ತಾಪಸ್ ರಾಯ್ ಬಿಜೆಪಿಯನ್ನ ಸೇರ್ಕೊಂಡು ಬಹಳ ಶುದ್ಧರಾಗ್ಬಿಟ್ಟಿದ್ದಾರೆ. ಭ್ರಷ್ಟಾಚಾರದ ಆರೋಪ ಹೊತ್ತಿದ್ದ, ಬಿಜೆಪಿ ದೃಷ್ಟಿಯಲ್ಲಿ ಕಳಂಕಿತರಾಗಿದ್ದ, ಹಾಗೆ ಬಿಜೆಪಿ ನಾಯಕರಿಂದಲೇ ಕಳ್ಳ ಅಂತ ಅನ್ಸ್ಕೊಂಡಿದ್ದಂಥ ತಾಪಸ್ ರಾಯ್ ಈಗ ಬಿಜೆಪಿ ಪಾಳ್ಯದವರಾಗತ್ಲೆ ಫಳಫಳ ಅಂತ ಹೊಳಿತಾ ಇರೋದು ಎಂಥ ಸೋಜಿಗ ಅಲ್ವೇ. ಒಮ್ಮೆ ನೆನಪು ಮಾಡ್ಕೊಳ್ಳೋದಾದ್ರೆ ಜನವರಿ 12ರಂದು ಕೋಲ್ಕತ್ತಾದಲ್ಲಿ ತಾಪಸ್ ರಾಯ್ ಮನೆ ಮೇಲೆ ಇಡಿ ದಾಳಿ ನಡೀತು. ಅದೇ ದಿನ ಬಿಜೆಪಿಯ ಸುವೇಂದು ಅಧಿಕಾರಿ ತಮ್ಮ ಹೇಳಿಕೆಯಲ್ಲಿ ತಾಪಸ್ ರಾಯ್ ಬಗ್ಗೆ ಚೋರ್ ಅನ್ನುವಂಥ ಪದವನ್ನ ಬಳಸಿದ್ರು. ಆತ ಜೈಲಿನಲ್ಲಿರಬೇಕು ಅಂತ ಬಂಗಾಳದ ಜನತೆ ಬಯಸ್ತಾ ಇದೆ ಅಂತ ಕೂಡ ಅದೇ ಸುವೇಂದು ಅಧಿಕಾರಿ ಹೇಳಿದ್ರು. ಹಾಗಾದ್ರೆ ತಾಪಸ್ ರಾಯ್ ಜೈಲಿಗೆ ಹೋಗ್ಬೇಕಿತ್ತಲ್ವಾ? ಆದ್ರೆ ಆದದ್ದೇನು? ದಾಳಿ ನಡೆದ ದಿನ ಅದನ್ನ ರಾಜಕೀಯ ಪ್ರೇರಿತ ಆರೋಪಗಳಲ್ಲಿ ಯಾವುದೇ ಸತ್ಯ ಇಲ್ಲ ಅಂತ TMC ಹೇಳ್ತು. ಮಾರ್ಚ್ 4ರಂದು TMCಗೆ ತಾಪಸ್ ರಾಯ್ ರಾಜೀನಾಮೆಯನ್ನ ನೀಡಿದ್ರು. 2 ತಿಂಗಳ ಹಿಂದೆ ಯಾರ ಬಗ್ಗೆ ಚೋರ್ ಅಂತ ಸುವೇಂದು ಅಧಿಕಾರಿ ಜರೆದಿದ್ರು ಅದೇ ತಾಪಸ್ ರಾಯ್ ಬಗ್ಗೆ ಮಾತಿನ ಧಾಟಿನೇ ಬದಲಾಗಿತ್ತು. ಅವರು ನಮ್ಮ ರಾಜ್ಯದ ಒಬ್ಬ ಹಿರಿಯ ನಾಯಕ, ಮಾಜಿ ಸಚಿವರು, 5 ಬಾರಿ ಶಾಸಕರಾಗಿದ್ದವರು, ಅವರನ್ನ ನಾನು ಬಿಜೆಪಿಗೆ ಸ್ವಾಗತಿಸ್ತೇನೆ ಅಂತ ಸುವೇಂದು ಅಧಿಕಾರಿ ಹೇಳಿಕೆಯನ್ನ ಕೊಟ್ಟಿದ್ರು. ಮಾರ್ಚ್ 6ರಂದು ತಾಪಸ್ ರಾಯ್ ಬಿಜೆಪಿಗೆ ಸೇರ್ಪಡೆಯಾಗುವ ಮೂಲಕ ಇಡೀ ಭಯದ ಭಾರವನ್ನ ಕಳಚ್ಕೊಂಡ್ಬಿಟ್ರು, ಪರಿಶುದ್ಧರಾಗ್ಬಿಟ್ರು. ಅವತ್ತು ಬಿಜೆಪಿ ದೃಷ್ಟಿಯಲ್ಲಿ ಚೋರ್, ಅದೇ ತಾಪಸ್ ರಾಯ್ ಇವತ್ತು ಬಿಜೆಪಿಯ ಲೀಡರ್. ಇದು ನೋಡಿ ಬಿಜೆಪಿಯ ಸೇವಾ ಮಹಾತ್ಮೆ ಅಂದ್ರೆ. ಇದಕ್ಕಿಂತ ಲಜ್ಜೆಗೇಡಿ ರಾಜಕೀಯ ಯಾವ್ದಾದ್ರೂ ಇದೆಯಾ?
ಬಿಜೆಪಿ ಹಾಗೂ ಮೋದಿ ಅವರ ಬೆಂಬಲಿಗರಾದ್ರೂ ಅವರನ್ನ ಹೀಗ್ಯಾಕೆ ಮಾಡ್ತಾ ಇದ್ರಿ ಅಂತ ಕೇಳಬಾರ್ದ? ಬಿಜೆಪಿ ವಾಷಿಂಗ್ ಮಷಿನ್ ಸೇರಿ ದೂಸಿ ಸಫೇದಿ ತಂದ್ಕೊಂಡಂತಹ ವಿಪಕ್ಷ ನಾಯಕರು ಹಲವರಿದ್ದಾರೆ. ಅಶೋಕ್ ಚೌಹಾಣ್ ಬಿಜೆಪಿ ಸೇರ್ಪಡೆ ಮೂಲಕ ಆದರ್ಶ ಹೌಸಿಂಗ್ ಹಗರಣದ ಕಳಂಕವನ್ನ ತೊಳೆದುಕೊಂಡ್ರು. ಬಿಜೆಪಿ ಬೆಂಬಲದಿಂದ ರಾಜ್ಯಸಭೆಗೂ ಹೋದ್ರು. ಅಜಿತ್ ಪವಾರ್ ಬಗ್ಗೆ ಅಂತೂ ಮೋದಿ ತಿವಿದು ತಿವಿದು ಸಾವಿರಾರು ಕೋಟಿ ಹಗರಣದ ಆರೋಪವನ್ನ ಮಾಡಿ ಟೀಕೆ ಮಾಡಿದ್ರು. ದೇವೇಂದ್ರ ಫಡ್ನವೀಸ್ ಕೂಡ ಪವಾರ್ ಬಗ್ಗೆ ಅತಿ ಕಟುವಾಗಿ ಮಾತನಾಡಿದವ್ರೆ. ಈಗ ಅದೇ ಫಡ್ನವೀಸ್ ಅದೇ ಅಜಿತ್ ಪವಾರ್ ಜೊತೆ DCM ಆಗಿ ಕೂತ್ಬಿಟ್ಟಿದ್ದಾರೆ. ಛಗನ್ ಭುಜಲ್, ನಾರಾಯಣ್ ರಾಣೆ ಎಲ್ಲರೂ ಬಿಜೆಪಿ ವಾಷಿಂಗ್ ಮಷಿನ್ ನಲ್ಲಿ ತೊಳೆಯಲ್ಪಟ್ಟವರೇನೆ. ಸ್ವತಃ ಸುವೇಂದು ಅಧಿಕಾರಿ ಕೂಡ ಭ್ರಷ್ಟಾಚಾರ ಆರೋಪವನ್ನು ಹೊತ್ತಿದ್ದವರು. ಆದ್ರೆ TMCಯಿಂದ ಬಿಜೆಪಿಗೆ ಬರುತ್ತಲೇ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಿದ್ದಾರೆ. ಸ್ವತಃ ತಾನು ಚೋರ್ ಆಗಿದ್ದದನ್ನೇ ಮರೆತು ಬೇರೆಯವ್ರನ್ನೆಲ್ಲ ಚೋರ್ ಅನ್ನುವಷ್ಟರ ಮಟ್ಟಿಗೆ ಅವರೀಗ ಪರಿಶುದ್ಧರಾಗ್ಬಿಟ್ಟಿದ್ದಾರೆ. ಈಗ ಬಿಜೆಪಿಯಿಂದ ಅಸ್ಸಾಂ ಸಿಎಂ ಆಗಿರುವಂತಹ ಹಿಮಂತ್ ಬಿಸ್ವಾ ಶರ್ಮಾ ಕೂಡ ಕಾಂಗ್ರೆಸ್ನಲ್ಲಿದ್ದಾಗ ಭ್ರಷ್ಟಾಚಾರದ ಆರೋಪವನ್ನ ಹೊತ್ತಿದ್ರು. ಬಿಜೆಪಿಗೆ ಬರ್ತಾ ಇದ್ದ ಹಾಗೇನೆ ಸಿಎಂ ಹುದ್ದೆಗೆ ಏರುವಷ್ಟು ಅವ್ರು ಶುದ್ಧರಾಗ್ಬಿಟ್ರು. ಬಿಜೆಪಿಯ ಈ ಮಹಾಭ್ರಷ್ಟತೆಯ ಬಗ್ಗೆ ಮಡಿಲ ಮೀಡಿಯಾಗಳು ಪ್ರಶ್ನೆಗಳನ್ನ ಕೇಳೋದು ಇಲ್ಲ. 400 ಸೀಟ್ ಗೆಲ್ಲುವಂತಹ ತಯಾರಿಯಲ್ಲಿರುವ ಬಿಜೆಪಿಗೆ, ಮೋದಿಜಿಗೆ ಇಂತಹ ಚೋರ್ಗಳು ಯಾಕೆ ಬೇಕಾಗ್ತಾರೆ? 400 ಸೀಟ್ ಗೆಲ್ಲುವವರಿಗೆ ಅಲ್ಲಲ್ಲಿ ಸರ್ಕಾರಗಳನ್ನ ಉರುಳಿಸೋದು, ಮೈತ್ರಿಕೂಟಗಳನ್ನ ಒಡೆಯುವಂತಹ ಅಗತ್ಯ ಯಾಕೆ ಬೀಳ್ತಾ ಇದೆ? 400 ಸೀಟ್ ಗೆಲ್ಲುವಂತಹ ಆತ್ಮವಿಶ್ವಾಸ ಇರುವವರು ನಾವು ಒಬ್ಬೇ ಒಬ್ಬ ಭ್ರಷ್ಟಾಚಾರ ಆರೋಪಿಯನ್ನ ಪಕ್ಷಕ್ಕೆ ತೆಗೆದುಕೊಳ್ಳಲ್ಲ ಅಂತ ಘಂಟಾಘೋಷವಾಗಿ ಸಾರ್ಬೇಕಾಗಿತ್ತಲ್ವಾ? ಪಕ್ಷದೊಳಗೆ ಇರುವಂತಹ ಭ್ರಷ್ಟರನ್ನ ಒದ್ದು ಓಡಿಸ್ಬೇಕಿತ್ತಲ್ಲ. ಆದ್ರೆ ಇಲ್ಲಿ ಆಗ್ತಾ ಇರೋದೇನು? ದೇಶಾದ್ಯಂತ ಎಲ್ಲಾ ಪಕ್ಷಗಳಿಂದ ಭ್ರಷ್ಟಾತಿ ಭ್ರಷ್ಟರನ್ನ ತಂದು ಬಿಜೆಪಿಗೆ ಸೇರಿಸ್ಕೊಳ್ತಾ ಇರೋದು ಯಾಕೆ? ಭ್ರಷ್ಟರು, ಅತ್ಯಾಚಾರಿಗಳು, ಅಕ್ರಮದಲ್ಲಿ ಅನೈತಿಕತೆಯಲ್ಲಿ ಪಾಲ್ಗೊಂಡವರು ಎಲ್ಲರೂ ಬಿಜೆಪಿಗೆ ಹೋದ ಕೂಡಲೇ ಸಾಕು, ಅವರೆಲ್ಲ ಶುದ್ಧರಾಗ್ಬಿಡ್ತಾರೆ. ಇದ್ಯಾವ ಮ್ಯಾಜಿಕ್ ಮೋದಿಜಿ ಅವರೇ? ಮೋದಿ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಬೇರೆ ಏನನ್ನೂ ಮಾಡದೇ ಇದ್ರೂ ಕೂಡ ವಿಪಕ್ಷಗಳ ನಾಯಕರನ್ನ ಈ ರೀತಿ ಶುದ್ಧಗೊಳಿಸುವಂತ ಕೆಲಸವನ್ನ ಮಾತ್ರ ಬಹಳ ಶ್ರದ್ಧೆಯಿಂದ ಮಾಡ್ಕೊಂಡು ಬಂದಿದೆ. ಅದರ ಫಲವಾಗಿ ಈಗ ಬಿಜೆಪಿ ಸಂಪೂರ್ಣ ಭ್ರಷ್ಟಾಚಾರಿಗಳಿಂದ ಮುಕ್ತ ಪಕ್ಷವಾಗುವ ಬದಲು ಎಲ್ಲಾ ಪಕ್ಷಗಳ ಭ್ರಷ್ಟಾಚಾರಿಗಳು ಬಂದು ಸೇರ್ಕೊಳ್ಳುವಂತ ಮಹಾಭ್ರಷ್ಟ ಸಾಗರ ಆಗ್ಬಿಟ್ಟಿದೆ. ಬಿಜೆಪಿ ಬಿಜೆಪಿಗಿಂತ ಹೆಚ್ಚು ಕಾಂಗ್ರೆಸ್ ಆಗಿದೆ, ಬಿಜೆಪಿ ಬಿಜೆಪಿಗಿಂತ ಹೆಚ್ಚು TMC ಆಗಿದೆ. ಮತ್ತು ವಿಪಕ್ಷವನ್ನ ಆದಷ್ಟು ಖಾಲಿ ಖಾಲಿ ಮಾಡುವ, ಅಲ್ಲಿನವರನ್ನ ಕೊಂಡ್ಕೊಳ್ಳುವ ಮೂಲಕ ಅಡ್ಡದಾರಿಯಿಂದ ಅಧಿಕಾರ ಹಿಡಿಯುವಂತಹ ಕೆಲಸದಲ್ಲಿ ಸತತವಾಗಿ ಬಿಜೆಪಿ ತೊಡ್ಕೊಂಡಿದೆ. ಈ ಪರಮ ಭ್ರಷ್ಟತೆಯ ಬಗ್ಗೆ ಏನಂತ ಹೇಳೋದು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.